ಹಾಸನಾಂಬ ದರ್ಶನದ 10ನೇ ದಿನ ಭಕ್ತರ ಮಹಾಸಾಗರದಿಂದ ಹಾಸನ ನಗರ ತುಂಬಿತು. ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಸ್ವತಃ ಭಕ್ತರಿಗೆ ಮಾರ್ಗದರ್ಶನ ನೀಡಿ ದರ್ಶನ ವ್ಯವಸ್ಥೆ ಪರಿಶೀಲಿಸಿದರು. 300 ಹಾಗೂ 1000 ರೂಪಾಯಿ ವಿಶೇಷ ದರ್ಶನ ಸಾಲುಗಳು ಸಂಪೂರ್ಣ ಭರ್ತಿಯಾಗಿದ್ದು, ಹೊರರಾಜ್ಯ ಹಾಗೂ ಬೇರೆ ಜಿಲ್ಲೆಗಳಿಂದ ಜನರ ಮಹಾಪ್ರವಾಹವಾಗಿದೆ. ಇದೇ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಮೊದಲ ಬಾರಿಗೆ ದೇವಿಯ ದರ್ಶನ ಪಡೆದರು. ಧರ್ಮದರ್ಶನಕ್ಕೆ 8ರಿಂದ 9 ಗಂಟೆ, 300 ರೂಪಾಯಿ ವಿಶೇಷ ದರ್ಶನ ಸಾಲಿಗೆ 4ರಿಂದ 5 ಗಂಟೆ, 1000 ರೂಪಾಯಿ ಸಾಲಿಗೆ 2ರಿಂದ 3 ಗಂಟೆ ಬೇಕಾಗುತ್ತದೆ ಅಂತ ಹೇಳಿದರು. ನಿರೀಕ್ಷೆಗೂ ಮೀರಿ ಜನರ ಪ್ರಮಾಣದ ಕಾರಣ ಸಮಯ ಸ್ವಲ್ಪ ವಿಳಂಬವಾಗಿದೆ. ಭಕ್ತರು ಮಾನಸಿಕವಾಗಿ ಸಿದ್ಧರಾಗಬೇಕು ಅಂತ ತಿಳಿಸಿದರು. ಅಕ್ಟೋಬರ್ 20ರಿಂದ ಪ್ರೋಟೋಕಾಲ್ ಬರುವುದರಿಂದ ಗಣ್ಯರು ಮತ್ತು ಸಾರ್ವಜನಿಕರಿಗೆ ಸಮಾನ ಅವಕಾಶ ನೀಡಲಾಗುತ್ತೆ ಅಂತ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಘೋಷಿಸಿದರು.
ಸ್ನೇಹಿತರೆ, ಈಗ ಶುಕ್ರವಾರ ರಾತ್ರಿ ಸುಮಾರು 11 ಗಂಟೆ. ಇವತ್ತು ಶುಕ್ರವಾರ ಬೆಳಿಗ್ಗೆ 7:30ಯಿಂದ ಶುಕ್ರವಾರ ಸಂಜೆ 8 ಗಂಟೆಯ ನಡುವೆ 3,10,000 ಜನ ದರ್ಶನ ಪಡೆದಿದ್ದಾರೆ. ಈ ರಾತ್ರಿ 1.5 ಲಕ್ಷಕ್ಕಿಂತ ಹೆಚ್ಚು ಜನ ದರ್ಶನಕ್ಕೆ ಕಾದಿದ್ದಾರೆ. ಸೊ ಶುಕ್ರವಾರ ಬೆಳಿಗ್ಗೆಯಿಂದ ಶನಿವಾರ ಬೆಳಿಗ್ಗೆ ನಡುವೆ ಸುಮಾರು 4-4.5 ಲಕ್ಷ ಜನ ದರ್ಶನಕ್ಕೆ ಬಂದಿದ್ದಾರೆ. ಈ ಕಾರಣದಿಂದಾಗಿ ಇವತ್ತು ದರ್ಶನ 5, 6, 8, 9 ಗಂಟೆ ತಗೊಂಡಿದೆ. 300 ರೂಪಾಯಿದು 1000 ರೂಪಾಯಿ ಎಲ್ಲ ಕಡೆನೂ ಕೂಡ ಲೈನು ಬಹಳ ಉದ್ದ ಇದೆ. ನಾಳೆ ಶನಿವಾರ ಆಗ್ಲಿ, ಭಾನುವಾರ, ಸೋಮವಾರ ದರ್ಶನಕ್ಕೆ ಬರ್ತಕ್ಕಂಥವರು ಕನಿಷ್ಠ 7-8 ಗಂಟೆ ದರ್ಶನಕ್ಕೆ ಸಮಯ ಆಗುತ್ತೆ ಅನ್ನೋದನ್ನ ತಿಳಿದುಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಿಕೊಂಡು ತಯಾರಾಗಿ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ನಾಳೆ ಶನಿವಾರದಿಂದ 7-8 ಗಂಟೆ ಅಥವಾ ಇನ್ನೂ ಹೆಚ್ಚು ಸಮಯ ಖಂಡಿತವಾಗಿ ತೆಗೆದುಕೊಳ್ತದೆ ದರ್ಶನ. ಇಲ್ಲಿ ಬಂದು ಆನಂತರ ಸಮಯ ಹೆಚ್ಚಾಗ್ತಾ ಇದೆ ಅಂತ ಕಂಪ್ಲೇಂಟ್ ಮಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಬರೋದಿದ್ರೆ ಕನಿಷ್ಠ 7-8 ಗಂಟೆ ಅಥವಾ ಹೆಚ್ಚು ಸಮಯವನ್ನ ಕಾಯ್ದಿರಿಸಿಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಿಕೊಂಡು ಬರಬೇಕು. ಶನಿವಾರದಿಂದ ಬುಧವಾರದವರೆಗೆ ದಿನಕ್ಕೆ 3 ಲಕ್ಷಕ್ಕಿಂತ ಹೆಚ್ಚು ಜನ ಬರುವ ಸಾಧ್ಯತೆ ಇರೋದ್ರಿಂದ ಇವೆಲ್ಲ ತಮ್ಮ ಮಾಹಿತಿಗಾಗಿ ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಸಹಕಾರ ಬಹಳ ಅವಶ್ಯಕ. ತಾವು ಸಹಕಾರ ಕೊಡ್ತೀರಾ. ಇವತ್ತು ಇಷ್ಟು ಜನನೂ ಕೂಡ ಶಾಂತಿಯುತವಾಗಿ ದರ್ಶನವನ್ನ ಪಡೆದಿದ್ದಾರೆ. ನಿಮ್ಮ ಸಹಕಾರನು ನಮ್ಮ ಜೊತೆಗೆ ಇರಲಿ.